ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಟಾರಿ ರಾಜೇಂದ್ರ ಅಂತೇಳಿ, ಚಿಕ್ಕಜಂತಕಲ್ಲಿಂದ. ನನಗೆ ಆಧ್ಯಾತ್ಮದ ಬಗ್ಗೆ ಅರಿವು ಇತ್ತು, ಸ್ವಲ್ಪ ಅಲ್ಪ ಸ್ವಲ್ಪ ಇತ್ತು, ಆದರೆ ಅದ್ರ ಬಗ್ಗೆ ಜಾಸ್ತಿ ಇದ್ದಿಲ್ಲ. ಒಂದು ದಿವಸ ಏನಾಯ್ತು ಅಂದರೆ, ನನಗೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಯಿತು. ಬ್ಯಾಕ್ ಪೇನ್ ಸ್ಟಾರ್ಟ್ ಆದಮೇಲೆ ನಾನು ಡಾಕ್ಟರ್ ಹತ್ರ ಹೋದೆ. ಹೋಗಿ ಒಬ್ಬರಲ್ಲ ಇಬ್ಬರಲ್ಲ ಒಂದು ಎಂಟತ್ತು ಡಾಕ್ಟರ್ ಆದರೂ ತೋರಿಸ್ಕೊಂಡಿವಿ, ಮಾಡಿದ್ವಿ, ಎಕ್ಸ್ರೇ ಮಾಡಿದರು, ಸ್ಕ್ಯಾನಿಂಗ್ ಮಾಡಿದರು. ಬ್ಯಾಕ್ ಪೇನ್ ಒಳಗೆ ಹಿಂದೆ ಬ್ಯಾಕ್ ಕೆಲವೆಲ್ಲ ಸೌದ್ ಬಿಡೋದಪ್ಪ, ಅದನ್ನು ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು. ಹೇಳಿದ ಮೇಲೆ ನನಗೊಂದು ನಾಲ್ಕು ದಿವಸ ಟೈಮ್ ಕೊಡ್ರಿ ಅಂತ ಹೇಳಿದ್ದಕ್ಕೆ ಟ್ಯಾಬ್ಲೆಟ್ ಬರ್ಕೊಟ್ರು. ಆ ಟ್ಯಾಬ್ಲೆಟ್ ತೊಗೊಂಡೆ. ತೊಗೊಂಡ್ಮೇಲೆ ಒಂದು ಎರಡು ದಿವಸದೊಳಗೆ ಒಬ್ಬರು ಬಂದು, ಇಲ್ಲ ಆಧ್ಯಾತ್ಮದ ಬಗ್ಗೆ ಒಬ್ಬ ಗುರುಗಳದಾರ, ಒಂದ್ಸಲ ನೀನು ನಡು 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 ನೋವು ಅಂತಿ, ಒಂದ್ಸಲ ಹೋಗಿ ಅವ್ರನ್ನ ಭೇಟಿ ಆಗು ಅಂತ ಹೇಳಿದ್ರು. ಹೋಗಿ ಗುರುಗಳನ್ನ ಬಂದು ಬಸವರಾಜ್ ಗುರೂಜಿ ಅಂತೇಳಿ ಅದಾರ, ಇಂತಲ್ಲಿ ಮರಳಿ ತಲೆ ಅದಾರ ಅಂತ ಹೇಳಿದ್ರು. ಬಂದು ನಾವು ಭೇಟಿ ಆದ್ವಿ ಅವ್ರನ್ನ. ಭೇಟಿ ಆದ್ಮೇಲೆ ಅವ್ರಿಗೆ ಬಂದು ಕೇಳಿದೆ, ಗುರುಗಳೇ ಇದ್ರಂಗ ಈ ರೀತಿ ನನಗೆ ಬ್ಯಾಕ್ ಪೇನ್ ಇದೆ, ಹಿಂಗ್ ಸ್ವಲ್ಪ ಸಮಸ್ಯೆ ಇದೆ ಹೆಂಗ ಅಂತ. ನೀನು ಸ್ವಲ್ಪ ಆಧ್ಯಾತ್ಮದ ಬಗ್ಗೆ ಅರಿವಿದ್ರೆ ನಾನು ಹೇಳ್ತೀನಪ್ಪ, ಅದ್ರ ಪ್ರಕಾರ ಮಾಡು ಅಂತ ಹೇಳಿದ್ರು. ನನಗೆ ಫಸ್ಟಿಗೆ ಬರತ್ತಡನೆ ಅವರು ನಾನು ಕರ್ಕಲ್ ತೊಳ್ಕೊಂಬಂದು ದೇವ್ರಿಗೆ ನಮಸ್ಕಾರ ಮಾಡಿ ಅವ್ರಿಗೆ ನಮಸ್ಕಾರ ಮಾಡಿ ಕೂತ್ಕೊಂಡೆ. ಕುತ್ಕೊಂಡ್ಮೇಲೆ ಜ್ಞಾನ ಈ ರೀತಿ ಹಿಂಗ್ ಮಾಡ್ಬೇಕಂತೇಳಿ ಒಂದ್ ಎರಡು ಮೂರು ಮುದ್ರೆ ಹೇಳ್ಕೊಳಕ್ ಕೊಟ್ರು. ಈ ರೀತಿ ಹಿಂಗ್ ಹಾಕಿ ಲಾಕ್ ಹಾಕಿ ಈ ರೀತಿ ಹಿಂಗ್ ಕುತ್ಕೊಂಡು, ನೀನ್ ತಳಕ್ ಕೂಡಕ್ ಆಗಿಲ್ಲಪ್ಪ ಅಂತಂದ್ರೆ ಹಿಂಗ್ ಚೇರ್ ಮೇಲೆ ಕುತ್ಕೊಂಡು, ಕಾಲು ಹಿಂಗ ಎಡಗಾಲ್ ತಳಗಡೆ ಇಟ್ಟು ಬಲಗಾಲ್ ಮೇಲೆ ಇಟ್ಟು ಕಣ್ಣು ಮುಚ್ಕೊಂಡು ನಿನಗೆ ಇಷ್ಟವಾದ ದೇವ್ರನ್ನ ನೀನ್ ನೆನ್ಸ್ಕೊಂಡು ಜ್ಞಾನಕ್ಕೆ ಕುಂದ್ರ ಅಂತ ಹೇಳಿದ್ರು. ನಾನು ಹಿಂಗ್ ಕುಂತ್ಕೊಂಡೊಳಗ ಒಳಗೆ ಈ ರೀತಿ ಹಿಂಗ್ ಕಣ್ಣು ಮುಚ್ಚಿ ಕುಂತ್ಕೊಂಡು ನನಗೆ ಇಷ್ಟವಾದ ದೇವ್ರನ್ನ ನಾನು ನೆನ್ಸ್ಕೊಂಡು ಜ್ಞಾನ ಪ್ರಾರಂಭ ಮಾಡಿದೆ. ಜ್ಞಾನ ಪ್ರಾರಂಭ ಮಾಡಿದ ಮೇಲೆ ಹೋಗ್ತಾ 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 ಅದ್ರ ಬಗ್ಗೆ ಅರಿವು ಮೂಡ್ಕೆ ಅಂತ ಬಂತು. ಆಮೇಲೆ ಗುರುಗಳು ಬಂದು ಕೇಳಿದ್ರಿ, ಇಷ್ಟೆಲ್ಲ ನೀನು ಆಧ್ಯಾತ್ಮದ ಬಗ್ಗೆ ಅರಿವಿದೆ ಅಪ್ಪ, ನೀನು ಇದನ್ನ ಯಾಕೆ ಕಂಟಿನ್ಯೂ ಮಾಡಬಾರ್ದು ಅಂತಂದ್ರು. ಇಲ್ಲ ಗುರುಗಳೇ, ನನಗೆ ಈ ರೀತಿ ಹಿಂಗ್ ಬ್ಯಾಕ್ ಪೇನ್ ಇರೋ ಸಲುವಾಗಿ ನಿಮ್ಮ ಅಡ್ರೆಸ್ ಹೇಳಿದ್ರು, ಹಿಂಗ್ ಬಂದೆ, ನಾನು ಭೇಟಿ ಆದೆ. ಭೇಟಿ ಆದ್ಮೇಲೆ ಇಲ್ಲ, ಈಗ ನೀನೇನ್ ಮಾಡಿದೆಲ್ಲ ಇದೇ ಟಾಸ್ಕ್ ತಗೊಂಡು ಈ ದ್ರವ್ಯ ದೃಷ್ಟಿನ ನಿನ್ನ ಮನಸ್ಸಿನೊಳಗ ನೀನ್ ಅನ್ಕೊಂಡು ನನಗೆ ಯಾವುದೇ ರೀತಿಯಿಂದ ಪೇನ್ ಇಲ್ಲ ಅಂತೇಳಿ ಈ ದೃಷ್ಟಿನ ನಿನ್ನ ಹಿಂದ್ಗಡೆ ತಗೊಂಡೋಗಿ ಅದ್ರ ಬಗ್ಗೆ ನೋಡು, ಟಾಸ್ಕ್ ಕೊಟ್ಟು ನೋಡು ಅಂತ ಹೇಳಿದ್ರು. ನಾನು ಒಂದು ಅದೇ ರೀತಿ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಮಾಡಿದೆ. ಮಾಡಿದ ಮೇಲೆ ನನಗೆ ಯಾವುದೇ ಥರದ್ದು ನೋವು ಇಲ್ಲ ಅಂತ ಅನ್ಸಕತ್ತು. ಅವಾಗ ಡಾಕ್ಟರ್ನ ಹೋಗಿ ನಾನು ಭೇಟಿ ಮಾಡಿದೆ. ಭೇಟಿ ಮಾಡಿದಾಗ, ಸರ್ ಇದ್ರಂಗೆ ಒಂದ್ಸಲ ನೀವು ಹೆಂಗೂ ಆಗಿರಲಿ, ನನಗೆ ನೋವು ಕಮ್ಮಿ ಆಗಿದೆ, ನೀವು ಒಂದ್ಸಲ ಎಕ್ಸ್ರೇ ಮಾಡ್ರಿ. ಆಯ್ತು ರೀ, ಹಂಗಂದ್ರೆ ಮಾಡೋಣ ಅಂತಂದ್ರು. ಮಾಡಿದ ಮೇಲೆ ಅವರಿಗೆ ಒಂಥರ ಸವಾಲು ಅನಿಸ್ತು, ಏನ್ರಿ ನಿಮಗೆ ನೋವಿತ್ತು ಇದಿತ್ತು ಅಂತ ನಾವು ಹೇಳಿದ್ವಿ, ಈಗ ಯಾವುದೇ ಥರದಿಂದ ಬ್ಲ್ಯಾಕ್ ಇದ್ದಿದ್ದಿಲ್ಲ, ಎಲ್ಲ ವೈಟ್ ಆಗಿ ಚೆನ್ನಾಗಿ ಕಾಣಕತ್ತಲ್ಲ ಅಂತ ಹೇಳಿದ್ರು. ಆಧ್ಯಾತ್ಮ ಅಂತಂದ್ರೆ ಆಧ್ಯಾತ್ಮದೊಳಗ ಶಕ್ತಿ ಯಾವ ರೀತಿ ಇದೆ ಅಂದ್ರೆ ಅದನ್ನ ಹೇಳಿಕೊಡಕ್ ಒಬ್ಬ ಗುರು ಬೇಕು. ನಮಗೆ ಸಿಕ್ಕಿದ್ದಿಲ್ಲ ಇಷ್ಟು ದಿವಸ ಆದ್ರೂ. ನಮಗೆ ಸಿಕ್ಕ ಮೇಲೆ ನಾವು ಈಗ ಅದನ್ನೇ ಕಂಟಿನ್ಯೂ ಮಾಡ್ಕೊಂತ ಹೊಂಟೀವಿ. ಬಿ ಪಿ ಇಲ್ಲ, ಶುಗರ್ ಇಲ್ಲ. ಆಧ್ಯಾತ್ಮದ ಬಗ್ಗೆ ಅರಿವು ಯಾಕಪ್ಪ ಅಂದ್ರೆ ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕೆಂಬ ಕಾರಣಕ್ಕಾಗಿ ನಮ್ಮ ಗುರುಗಳು ನಮ್ಮನ್ನ ಈ ರೀತಿ ಹಿಂಗ ರೆಡಿ ಮಾಡಕತ್ತಾರ. ಬಂದಾಗ ಏನಾಯ್ತು, ಬರ್ತಾ ಇದ್ವಿ, ಕಂಟಿನ್ಯೂ ಬರ್ತಾ ಇದ್ವಿ. ನಮ್ಮ ತಂಗಿದ ಒಂದು ಸಿಸ್ಟರ್, ನಮ್ಮ ಕಕ್ಕನ ಮಗಳದು ಒಂದು ಸ್ವಲ್ಪ ಮ್ಯಾರೇಜ್ ಇಂದ ಪ್ರಾಬ್ಲಮ್ ಆಯ್ತು. ಪ್ರಾಬ್ಲಮ್ ಅನ್ನಕ್ಕೆ ಏನಿಲ್ಲ, ಬರೇ ಬರ್ತಾರ, ನೋಡ್ತಾರ, ಹೋಗ್ತಾರ, ಈ ರೀತಿ ಆದ್ರೆ ಹೆಂಗ ಅಂತೇಳಿ ಬಂದು ಗುರುಗಳಿಗೆ ಭೇಟಿ ಇದೆ. ಭೇಟಿಯಾಗಿ ಕೇಳಿದೆ, ಗುರುಗಳೇ ಈ ರೀತಿ ಹಿಂಗಿದೆ, ನಮ್ಮ ಸಿಸ್ಟರಿಗೆ ಸ್ವಲ್ಪ ಮದುವೆಗಳು ಯಾವುದು ಫಿಕ್ಸ್ ಆಗ್ತಾ ಇಲ್ಲ, ಮತ್ತೆ ಯಾವ ರೀತಿ ಮಾಡ್ಬೇಕು ಏನಂತ ಕೇಳಿದೆ. ಇಲ್ಲ, ಅವ್ರನ್ನ ಒಂದ್ಸಲ ಕರ್ಕೊಂಬಾರಪ್ಪ ಅಂದ್ರು. ಜಾತಕಗಳು ನೋಡಿದ್ರು. ಜಾತಕಗಳು ನೋಡಿದ್ಮೇಲೆ ಈ ಜಾತಕಕ್ಕೆ ಏನ್ ದೋಷ ಇಲ್ಲ, ಒಳ್ಳೇದಾಗತ್ತೆ, ಆ, ಅದಕ್ಕೆ ಒಂದು ಯಂತ್ರ ಕೊಡ್ತೀವಿ, ಹೋಗಿ ನಾನು ಇದನ್ನ ಜೇನುತುಪ್ಪ ಬಾಟಲ್ ತಗೊಂಬ ಅಂತ ಹೇಳಿದ್ರು. ಜೇನುತುಪ್ಪ ಬಾಟಲ್ ತಗೊಂಬಂದೆ. ತಗೊಂಬಂದ್ಮೇಲೆ ಅದ್ರೊಳಗ ಒಂದು ಆ, ಯಂತ್ರ ಮಾಡಿಕೊಟ್ರು. ಯಾವುದೇ ಟೈಮ್ ಎದ್ದೇಳಮ್ಮ, ನೀನು ಎದ್ದು ಸ್ನಾನ ಮಾಡಿದಾಗ ಆ ದೇವ್ರಿಗೆ ನೀನು ಪೂಜೆ ಮಾಡ, ಇದಕ್ಕೆ ಪೂಜೆ ಮಾಡು ಅಂತ ಹೇಳಿದ್ರು. ಅದನ್ನ ಮಾಡ್ಕೊಂತ ಬಂದ್ರು. ಅದಾದ್ಮೇಲೆ ಸ್ವಲ್ಪ ದಿವಸ ಬಂದ್ರು ಹೋದ್ರು. ಆಮೇಲೆ ಇಲ್ಲ ಇದೇ ಫಿಕ್ಸ್ ಆಗುತ್ತೆ. ಆಮೇಲೆ ಒಂದು ಇದನ್ನ ಹೇಳ್ಕೊಟ್ರು, ಹೋಮ ಮಾಡೋದು. ಹೋಮ ಅದೇ ಅದೇನ್ ದೊಡ್ಡದೇನಿಲ್ಲ, ಚಿಕ್ಕದೇ. ಮಾನೆ ಚಕ್ಕೆದ ಎಲೆ ತಗೊಂಡು ಆ ಇಡ್ಲಿದಿರ್ತತೆ, ಅದ್ರೊಳಗ ನಮಗೆ ಇಷ್ಟವಾದ ದೇವ್ರನ್ನುಗಳನ್ನ ಸ್ವಲ್ಪ ಅಕ್ಷತೆ ಅದನ್ನ ಇದನ್ನ ಮಾಡ್ಕೊಂಡು ಅಕ್ಷತೆ ಹೇಳ್ಕೊಂತ ಗಣೇಶನ್ನ, ನಮ್ಮ ಮನೆ ದೇವ್ರನ್ನ, ನಮಗೆ ಎಲ್ಲಾ ಕಷ್ಟಗಳು ಪರಿಹಾರ ಆಗಿ ನಮಗೆ ಒಳ್ಳೇದಾಗಲಿ ಅಂತ ಅನ್ಕಂತ ಮಾಡ್ಕೊಂತ ಹೋಗಂತಂದ್ರು. ಜಸ್ಟ್ ಅದೇನ್ ಭಾಳ ಬೇಕಾಗಿಲ್ಲ, ಒಂದು ನಿಮಿಷ ತಪ್ಪಿದ್ರೆ ಎರಡು ನಿಮಿಷದೊಳಗೆ ಇಷ್ಟಾರ್ಥವಾಗಿ ನಾವು ಮಾಡ್ಕೊಂಡ್ರೆ ಸಕ್ಸಸ್ಫುಲ್ ಆಗಿ ರಿಸಲ್ಟ್ ಸಿಕ್ತು. ಅವಾಗಲಿದ್ದ ನಾವು ಗುರುಗಳ ಹತ್ರನೇ ಯಾವುದೇ ಇರ್ಲಿ, ನಂದು ಯಾವುದೇ ಇರ್ಲಿ ಅನ್ನೋಕ್ಕೆ ಸಮಸ್ಯೆಗಳು ಏನಿಲ್ಲ. ಆದ್ರೂ ನಮಗೆ ಇನ್ನ ಅದ್ರ ಬಗ್ಗೆ ಅರಿವು ಬೇಕು, ಅದ್ರ ಬಗ್ಗೆ ಇನ್ನ ನಾನು ತಿಳ್ಕೊಬೇಕಂತೇಳಿ ನಾನು ಕಂಟಿನ್ಯೂ ಆಗಿ ಬರ್ತಾನೇ ಇದ್ದೀನಿ. ಈ ಒಳ್ಳೆ ರೀತಿಯಿಂದ ಈಗ ಯಾವ್ದೇ ಒಂದು ಸಮಸ್ಯೆ ಇರ್ಲಿ, ಅನಾರೋಗ್ಯಕ್ಕೆ ತುತ್ತಾದವ್ರು ಇದ್ರು, ಅವ್ರು ಬರಕ್ಕಾಗಿಲ್ಲ ಅಂದ್ರೂ, ಅವ್ರ ಮನೆಯವ್ರು ಯಾರಾದ್ರೂ ಒಬ್ರನ್ನ ಅವ್ರದ್ದೊಂದು ಫೋಟೋ ತಗೊಂಬಂದ್ರ ಇಲ್ಲೇ ಇಲ್ಲಿದ್ದಾನೆ ರೇಖೆ ಪಾಸ್ ಮಾಡಿ ಗುಣಮುಖ ಮಾಡ್ತಕ್ಕಂಥ ಶಕ್ತಿ ಇದೆ. ಆಧ್ಯಾತ್ಮ ಅಂತಂದ್ರೆ.